ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಇವರ ಇಂದಿನ ಡಿಗ್ರಿ ದುನಿಯಾ 2005ರ ಗೆಳೆಯರ ಬಳಗದ ವತಿಯಿಂದ ಹಳೆಯ ಸ್ನೇಹಿತರ ಸಮಾಗಮ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ವೇದಿಕೆ ಮೇಲೆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿದಂತ ಈ ಭಾಗದ ದೊಡ್ಡ ಸಾಹಿತಿಗಳಾಗಿರ್ತಕ್ಕಂಥ ನಮಗೂ ಕೂಡ ಗುರುಗಳಾದಂಥ ಡಾಕ್ಟರ್ MM ಪಡಶೆಟ್ಟಿ ಗುರುಗಳವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂತ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ, ನಾನು ಪಾಠ ಕೇಳಿಲ್ಲ ಅವರು, ಬಟ್ ಅವ್ರು ಮಾತಾಡಿದ್ರಂದ್ರೆ ಎರಡೂ ಕಿವಿಯನ್ನು ಅವ್ರ ಕಡೆ ತೆರೆದಿಟ್ಕೊಂಡಿರ್ತಾರೆ. ಅಷ್ಟು ಅದ್ಭುತವಾಗಿ ಮಾತನಾಡುವಂತ ಡಾಕ್ಟರ್ ಚನ್ನಪ್ಪ ಕಟ್ಟಿ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ಪ್ರತಿನಿಧಿಗಳಾದಂಥ ಶ್ರೀ SP Patil ರವರೇ, ಸ್ವಾಗತ ಭಾಷಣ ಮಾಡಿದಂತ ಮಹಿಳೆಯರ ಪ್ರತಿನಿಧಿಯಾದ ಶ್ರೀಮತಿ ಪ್ರತಿಭಾ ರುಗಿ ಅವರೇ, ಪ್ರಾಸ್ತಾವಿಕ ನುಡಿಯನ್ನು ನೀಡಿದಂತ ಭೀಮನಗೌಡ ಬಿರಾದರ್ ಅವರೇ, ನಿರೂಪಣೆಯನ್ನು ಮಾಡ್ತಾ ಇರುವಂತ ಶ್ರೀ ಬಸವರಾಜ್ ಬೂತಿ ಶಿಕ್ಷಕರವರೇ, ಮುಂದೆ ವಂದನಾರ್ಪಣೆ ಮಾಡಲಿರುವಂತಹ ಸಂತೋಷ್ ಮಣಿಗಿರಿ ಅವರೇ, ಈ ಸಮಾರಂಭದಲ್ಲಿ ಸೇರಿರುವಂತ 2005ರ ಗೆಳೆಯರ ಬಳಗದ ಎಲ್ಲ ಗೆಳೆಯರ ಬಳಗವರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಈಗ ನಿಮ್ಮ ಲಕ್ಷ್ಯ ನನ್ನ ಮಾತಿನ ಕಡೆ ಇಲ್ಲ ಅಂತ ಹೇಳಿ ಅನಿಸ್ತದೆ ನನಗೆ. ಯಾಕಂತ ಕೇಳಿದ್ರೆ ಆ ಕಡೆ ಲಕ್ಷ್ಯ ಇದೆ. ಟೈಮ್ ಆಗಿದೆ, ಆಗ್ಲಿ ಊಟದ ಟೈಮ್ ಆಗಿದೆ, ಆದ್ರೂ ಕೂಡ ಎರಡು ಮಾತನಾಡಲೇಬೇಕಾಗಿದೆ.
ಹೇಳ್ತಾರಲ್ಲ, ದೇವಲೀಲೆಯ ಕಾಣೆ ಕರ್ಮ ಜಾಲವ ಕಾಣೆ, ದೇವಲೀಲೆಯ ಕಾಣೆ ಕರ್ಮ ಜಾಲವ ಕಾಣೆ, ಅದು ನಮ್ಮ ಬುದ್ಧಿಯಾಚಿಗೆನ ಮಾತು. ಪ್ರೀತಿ ಅಂತ ವಸ್ತು ಭವದಲ್ಲಿ ಕಾಣೆ, ಮನಗಂಡ ಮಾತು, ಮನಗಂಡ ಮಾತು ಮಧುರ ಚಂದ್ರ ಹೇಳ್ತಾರೆ. ಇವತ್ತಿಲ್ಲೆಲ್ಲ ಇಷ್ಟೆಲ್ಲ ಕೂಡ್ಲಿಕ್ಕೆ, ಮನಸ್ಸುಗಳು ಒಂದಾಗ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಪ್ರೀತಿ, ಪ್ರೀತಿ, ಪ್ರೀತಿ. ಆ ಪ್ರೀತಿ ಎನ್ನುವಂತದ್ದು ಕುಡಿಸಿದೆ ನೋಡಿ. ಜೋಗ ಜಲಪಾತದಲ್ಲಿ ರಾಣಿ ರೋರ ರಾಕೆಟ್ ಅವನ್ನೆಲ್ಲವನ್ನ ವಿಶ್ವೇಶ್ವರಯ್ಯನವರು ಒಂದು ಡ್ಯಾಮ್ ಅನ್ನು ಕಟ್ಟಲ್ಲಿ ಕುಡಿಸಿದ್ರು. ಇದೆಲ್ಲ ಲೈಟ್ ಹತ್ತು, ನಿಮ್ಮೆಲ್ಲರ ಪ್ರೀತಿಯ ನದಿ ಒಂದ್ ಕಡೆ ಕುಡಿಸಿರಿ, ಈ ಸಮಾರಂಭ ಅನ್ನುವಂತ ಲೈಟ್ ಹತ್ತಿದೆ, ಜ್ಞಾನ ಅನ್ನುವಂತ ಲೈಟ್ ಹತ್ತಿದೆ, ಜ್ಞಾನ ಅನ್ನುವಂತ ಲೈಟ್ ಹತ್ತಿದೆ. ಅದಕ್ಕೆ ಮನುಷ್ಯ ಕೂಡ್ಬೇಕು. ಇವತ್ ನೀವು ಎರಡು ಶಬ್ದವನ್ನು ನೆನ್ಪಿಟ್ಟುಕೊಂಡಿರಿ ಅಂತ ಹೇಳಿ ಅನಿಸ್ತದೆ ನನಗೆ ಸಮಾರಂಭವನ್ನು ನೋಡಿದ್ರೆ. ಒಂದು ಕೃತಜ್ಞತೆ, ಮತ್ತೊಂದು ಸ್ವಲ್ಪ ಉಲ್ಟಾ, ಅದನ್ನ ಸ್ವಲ್ಪ ಬದಲಾವಣೆ ಮಾಡಿದ್ರೆ ಆ ಕೃತಜ್ಞತೆನ ಹೋಗಿ ಏನಾಗ್ತದೆ ಅಂತ ಕೇಳಿದ್ರೆ ಕೃತಜ್ಞತೆ ಅಂತ ಆಗ್ತದೆ. ಕೃತಜ್ಞತೆ ಅಂದ್ರೆ ಉಪಕಾರ ಮಾಡಿದವರನ್ನ ಸ್ಮರಿಸದೇ ಇರೋದು, ಮರೆಯೋದು. ಕೃತಜ್ಞತೆ ಅಂದ್ರೆ ಏನು ಅಂತ ಕೇಳಿದ್ರೆ ಯಾರು ನಮ್ಮ ಜೀವನದಾಗ ಉಪಕಾರ ಮಾಡ್ಯಾರಲ್ಲ ಅವರನ್ನ ಸ್ಮರಣೆ ಮಾಡುವಂತದ್ದು ಏನಿದೆ ಅಲ್ಲ, ಅದು ಕೃತಜ್ಞತೆ ಅಂತ ಹೇಳಿ ಕರೀತಾರೆ. ಇವತ್ ನಿಮ್ ಡಿಗ್ರಿ ಒಳಗ್ ಪಾಠ ಮಾಡ್ಯಾರ, ಅದನ್ನೆಲ್ಲ ನೆನಪಿಟ್ಟುಕೊಂಡು ನೀವು ಗಂಡನ ಮನೆಯಿಂದ ಬಂದಿರಿ, ನೀವೆಲ್ಲೆಲ್ಲಿಂದ ಬಂದಿರಿ, ಇಲ್ಲೆಲ್ಲ ಕೂಡಿರಿ, ಒಂದು ಪ್ರೀತಿ ಅನ್ನುವಂತ ವೃಕ್ಷದೊಳಗೆ ಕುತ್ಕೊಂಡು ಇವತ್ತ ಆನಂದವನ್ನು ಹಂಚ್ಕೊಳಕತ್ತಿರಲ್ಲ, ಆನಂದದ ಹಣ್ಣನ್ನ ಆಪಲ್ ಅನ್ನು ತಿನ್ನಾಕತ್ತೀರಲ್ಲ, ಇದು ನಿಜವಾದಂತ ಬದುಕು, ಬದುಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಆಗಲೇ ಹೇಳಿದ್ರು ಯಾರೋ ನಮ್ಮ ಪ್ರವಾಸದ ಬಗ್ಗೆ ಮಾತಾಡಿದ್ರು, ವಿಜಯ್ ಕುಮಾರ್ ಚಲೋ ಮಾತಾಡಿದ್ರು, ಬಹಳ ಚಲೋ ಮಾತಾಡಿದ್ರು ನೋಡ್ರಿ. ಒಬ್ಬ ಗುರು ಶಿಷ್ಯನ ಮನಸ್ಸಿನಲ್ಲಿ ಹಿಂಗ್ ಉಳಿಬೇಕಲ್ಲ, ಇನ್ನೊಂದ್ ನಿಮಿಷಕ್ಕೆ ಪ್ರಾಣ ಹೋಗುತ್ತಂದ್ರೂ ಕೂಡ ನೆನಪುಳಿಬೇಕು, ಅಂತ ಪಾಠ ಮಾಡ್ಬೇಕು. ಬಹುಶಃ ಪಡಶೆಟ್ಟಿ ಅವ್ರು ನೆನೆಸ್ಕೊಂಡಾಗ ಎಂತ ಪಾಠ ಮಾಡ್ಯಾರ. ರನ್ನನ ಗದಾ ಯುದ್ಧವನ್ನು ಇವತ್ತು ನೀವು ಹೇಳಾಕತ್ತೀರಿ. ಆ ರನ್ನನ ಗದಾ ಯುದ್ಧದೊಳಗೆ ಬರ್ತದಲ್ಲ, ಆರವಮಂ ನಿರ್ಜಿತ ಗನರವಮಂ ನಿರಸ್ತ ಗನರವಮಂ, ಆರು ನೀರೊಳಗಿದ್ದು ವ್ಯವರ್ತ ನೊರಗ ಪತಾಕನ್ ಅಂತೇಳಿ ಆ ಗದಾ ಯುದ್ಧದಲ್ಲಿ ಹೇಳ್ಕೊಂಡು ಬರ್ತಾನೆ ರನ್ನ. ಬಹುಶಃ ಅದನ್ನ ಪದ್ಯ ಎಲ್ಲ ಹೇಳೋದಾಗ್ಲಿ ಕೇಳೋದಾಗ್ಲಿ, ಒಂದು ಸಿಂಹಾವಲೋಕನ ಅನ್ನುವಂತ ಶಬ್ದವನ್ನ ಒಂದು ವಾರ ಗಂಟ್ಲೆ ಹೇಳ್ತಾರ ಅಂತ ಕೇಳಿದ್ರೆ ಇವ್ರು ಎಂತವ್ರು ಅಂತ ಕೇಳಿದ್ರೆ ಮೂವಿಂಗ್ ಟ್ರೆಜರ್ ಆಫ್ ನಾಲೆಜ್, ನಡೆದಾಡುವ ವಿಶ್ವವಿದ್ಯಾಲಯ ಇದ್ದ ಹಾಗೆ, ನಡೆದಾಡುವ ವಿಶ್ವವಿದ್ಯಾಲಯ ಇದ್ದ ಹಾಗೆ. ಅಂತ ಶಿಕ್ಷಕರು ಅಂದ್ರೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಅದಕ್ಕೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ಸುಶೀಲನು ಶಿಕ್ಷಕನಾದರೆ, ಶಿಕ್ಷಕ ಎಂತವಾಗ್ಬೇಕು? ಸುಶೀಲನು ಶಿಕ್ಷಕನಾದರೆ, ರಾಷ್ಟ್ರಭಕ್ತನೇ ರಾಜಕಾರಣಿಯಾದರೆ, ದೇಶಭಕ್ತನೇ ಸೈನಿಕನಾದರೆ, ಪ್ರಾಮಾಣಿಕನೇ ಅಧಿಕಾರಿಯಾದರೆ, ಆಚಾರವಂತನೇ ಸ್ವಾಮಿಯಾದರೆ ಸಮಾಜಕ್ಕೆ ಇನ್ನೇನು ಬೇಕು, ಇನ್ನೇನು ಬೇಕು ಅಂತ ಹೇಳ್ತಾರೆ ಒಬ್ರು. ಅದಕ್ಕೆ ಜ್ಞಾನವನ್ನ ಹಾಗೆ ಬರೋದಿಲ್ಲ, ಅರ್ಪಣೆ, ಡೆಡಿಕೇಶನ್ ಅನ್ನುವಂಥದ್ದು ಬಹಳ ಮಹತ್ವಪೂರ್ಣವಾಗಿರ್ತದೆ. ಅದಕ್ಕೆ ಇಲ್ಲೇ ಚಾಂದ್ಕೋಟಿ ಕುಮಾರ್ ಕಕ್ಕಯ್ಯಪ್ಪ ಅವರು ಹೇಳ್ತಾರೆ, ಪುಸ್ತಕವನ್ನು ಕೊಳ್ಳಬಹುದೇ ವಿನಃ ಜ್ಞಾನವನ್ನು ಕೊಳ್ಳಬಹುದೇನಯ್ಯ? ಪುಸ್ತಕ ಕೊಳ್ಳಬಹುದು ನಾವು, ಜ್ಞಾನವನ್ನು ಕೊಳ್ಳಿಕ್ಕಾಗೋದಿಲ್ಲ. ಅದೇ ರೀತಿ ಬಂದೂಕು ಕೊಳ್ಳಬಹುದೇ ವಿನಃ ಧೈರ್ಯವನ್ನು ಕೊಳ್ಳಬಹುದೇನಯ್ಯ? ಪ್ರೇಯಸಿಯ ಕೊಳ್ಳಬಹುದು, ಪ್ರೇಮವ ಕೊಳ್ಳಬಹುದೇನಯ್ಯ? ಕೊಂಡ ಕೊಂಡಂತ ವಸ್ತು ಗೋಡಿಗೆ ಬಳಗ ಸುಣ್ಣದಂತಾಯಿತು ಕುಮಾರ ಕಕ್ಕಯ್ಯ ಪೋಳ್ ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ಹೇಳ್ತಾರೆ. ಇವತ್ತ ಯಾವುದನ್ನು ಕೊಂಡ್ಕೊಂಡಿಲ್ಲ, ತಾನೇ ಅರಳಿದಂತ, ತಾನೇ ಹಣ್ಣಾದಂತ ಪ್ರೀತಿ ಇವತ್ತೇನ್ ಮಾಡ್ಯದಂತ ಕೇಳಿದ್ರೆ, ಬಹಳ ಸುಂದರವಾದಂತ ನೀವು ಕಾರ್ಯಕ್ರಮವನ್ನ ನಿರ್ಮಾಣ ಮಾಡಿದಿರಿ. ಒಂದ್ ವಿಚಾರ ಹೇಳಿದ್ರೇನು ಅಂತ ಕೇಳಿದ್ರೆ, ನಿಮ್ಮಲ್ಲೇ ಮುಂದೆ ದೊಡ್ಡ ಒಂದೇನಾದ್ರೂ ಕಾರ್ಯಕ್ರಮ ನೀವು ಮಾಡಿದ್ರೆ, ನಿಮ್ಮ ಡಿಗ್ರಿ 2005ರಲ್ಲಿ ಯಾರ್ಯಾರಿಗೆ ಏನೇನ್ ಅನುಭವ ಆಗಿದೆ ಒಂದು ಆರ್ಟಿಕಲ್ ಅನ್ನು ಬರೆದು ಒಂದು ಪುಸ್ತಕ ರೂಪದಲ್ಲಿ ತಂದ್ಬಿಟ್ರಂದ್ರ ಗಾಳಿಯಲ್ಲಿ ಹೋದಂತ ಮಾತು ಹಾಳೆಯಲ್ಲಿ ಹಿಡಿದಿಡ್ರಿ, ಅದು ಕೆಲಸ ಆಗ್ಲಿ ನಮ್ಮಲ್ಲಿ ಮೊಟ್ಟ ಮೊದಲು. ಇನ್ನೊಂದು ಹೇಳ್ಬೇಕಾಗಿರೋದು ಏನಂತ ಕೇಳಿದ್ರೆ, ಡಿಗ್ರಿ ದುನಿಯಾ ಅಂತ ಮಾಡಿರಲ್ಲ, ಇದು ಸ್ವಲ್ಪ ವರ್ಡ್ ಚೇಂಜ್ ಮಾಡ್ರಿ, ಯಾಕೋ ಅಷ್ಟು ಇದು ಅನ್ಸಿಲ್ಲ. ಅಲ್ಲ, ನಾನ್ ಮಾಡಲ್ಲ, ನೀವು ಮಾಡ್ರಿ ಅದನ್ನ. ಅದೇನೋ ಬೇರೆದ್ ಮಾಡ್ಕೊಡ್ರಿ. ಒಟ್ಟ ಡಿಗ್ರಿ ದುನಿಯಾ ತೆಗೀರಿ, ಇದು ಈ ಪದ ಬೇಡ, ಯಾಕೋ ಅಷ್ಟು ಸರಿ ಅನ್ಸಂಗಿಲ್ಲ. ಅದಕ್ಕೆ ಅದು ಒಂದ್ ಪದ ಚೇಂಜ್ ಮಾಡ್ಕೊಡ್ರಿ. ನಾನು ಪಡಶೆಟ್ಟಿ ಅವ್ರ ಜೊತೆಗೆ ಅದ್ರ ಬಗ್ಗೆ ಚರ್ಚೆ ಮಾಡಿದೆ. ಯಾಕಂತ ಕೇಳಿದ್ರೆ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರಿ, PSI ಆಗಿದ್ದೀರಿ, TC ticket checker ಆಗಿರಿ, ಶಿಕ್ಷಕರಾಗಿರಿ, PDO ಆಗಿರಿ, ಏನೇನು ಓದಿ ಬ್ರಾಹ್ಮಣನಾಗು, ಖಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೆಯಾಗು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು, ಏನಾದರಾಗು ಮೊದಲು ಮಾನವನಾಗು ಅನ್ನಂಗೆ ಸಮಾಜಕ್ಕೆ ಮಾನವರಾಗಿ ಒಂದು ಕೊಡುಗೆಯನ್ನು ಕೊಟ್ಟಿದೆಲ್ಲ, ಆ ಕೊಡುಗೆಯ ಒಂದು ಹೆಪ್ಪು ಒಂದು ಪುಸ್ತಕ ರೂಪದಲ್ಲಿ ಬರಲಿ ಎನ್ನುವಂತಹದ್ದು ನನ್ನೊಂದು ಅಭಿಪ್ರಾಯ. ಅದಕ್ಕೆ ಮೊನ್ನೆ ಕಡ್ನಿಯೊಳಗೆ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಬಹಳ ದೊಡ್ಡ ಸಮಾರಂಭವನ್ನು ಮಾಡಿದ್ರು, ಗುರುಗಳಿಗೆ ಅಭಿನಂದನೆ ಮಾಡುವಂತ ಸಮಾರಂಭ. ಸಾರೋಟ್ನಲ್ಲಿ ಮೆರವಣಿಗೆ ಮಾಡಿದ್ರು. ಎಷ್ಟು ದೊಡ್ಡ ಸಮಾರಂಭ ಆಯ್ತು ಅಂತ ಕೇಳಿದ್ರೆ ಸುಮಾರು ಒಂದು 10,000 ಜನ ಬಂದಿದ್ರು ಆ ಸಮಾರಂಭಕ್ಕೆ. ಒಂದ್ ರೀತಿ ಸಾಹಿತ್ಯ ಸಮ್ಮೇಳನ ಆದಂಗೈತಿ. ಎಲ್ಲ ಶಿಕ್ಷಕರನ್ನ ಆ ಕಲ್ತಂತ ಎಲ್ಲ ಹುಡುಗರು, ಎಲ್ಲ ಬ್ಯಾಚ್ಮೇಟ್ಸ್ ಎಲ್ಲರೂ ಕೂಡಿ ಒಂದೇ ಬ್ಯಾಚ್ ಅಲ್ಲ, ಎಷ್ಟು ಅದ್ಭುತ ಕಾರ್ಯಕ್ರಮ ಮಾಡಿದ್ರು. ನಾ ಬೆಂಗಳೂರು ಹೋಗುದಿತ್ತು, ಮಾತನಾಡಿ ಬೆಂಗಳೂರಿಗೆ ಹೋದೆ. ಬಹುಶಃ ಬಹಳ ಅದ್ಭುತ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಬಹುಶಃ ನಮ್ಮ ಮೇಡಮ್ ಅವ್ರು ಬಂದಿದ್ರು ಕಾಣಿಸ್ತೈತೆ ಮತ್ತೆ. ಆ ರೀತಿ ಮುಂದಿನ ಕಾರ್ಯಕ್ರಮ ನೀವೇನಾದ್ರೂ ಸೆಟ್ರೇಟ್ ಮಾಡೋದಾದ್ರೆ ನಿಮ್ಗೆ ದೇವರ ಶಕ್ತಿ ಕೊಟ್ಟರೆ, ಅವಾಗ ಟೂರ್ನಾಗ ಹೋದಾಗ ಅವ್ರು ಉಪವಾಸ ಕರ್ಕೊಂಡು ಬಂದಿರ್ಬೋದು ಸರ್ಗೆ. ಇವತ್ತೇನ್ ಹಂಗಿಲ್ಲ. ಆ ಉಪವಾಸ ಏನಾಗಿದೆ ಕೇಳಿದ್ರೆ ಉಪ ಪ್ಲಸ್ ವಾಸ. ಯಾರು ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಯಾರು ಸಮೀಪ ಅದ್ರಿ ಅಂತ ಕೇಳಿದ್ರೆ ಅವತ್ತು ಉಪವಾಸ ಆಗಿದ್ರೆ ಅವತ್ತು ಗುರುಗಳು ಸಮೀಪ ಅದಿರಲ್ಲ, ಮರ್ತಿಲ್ಲ. ಗಾಡಿ ಮೆಳಗೆ ಹತ್ತಿ ನಿಚ್ಚಿಂಕಿ ಒದಿ ಕೆಲಸ ಮಾಡಿಲ್ಲ ನೀವು. ಇವತ್ತು ಅದನ್ನ ನೆನಪಿಟ್ಕೊಂಡಿರಲ್ಲ, ಅದು ನಿಜವಾದಂತ ಕೃತಜ್ಞತೆ ಆಗಿದೆ. ಅದಕ್ಕಂತ ಕೆಲಸವನ್ನ ಮಾಡ್ರಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಅನಂತ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ. ಜೈ ಗುರು ಬಸವೇಶ್ವರ.
ಮುಗಿಸಿದ್ರು. ನಾನು ಸ್ವಲ್ಪ ಹೋಗ್ತೀನಿ.